ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹು ಆಯ್ಕೆಯ ಪ್ರಶ್ನೆಗಳನ್ನ ಬಿಡ್ತಾ ಹೋಗೋಣ. ಮೊದಲ ಪ್ರಶ್ನೆಯನ್ನ ನೋಡಿ, ಪೆನ್ಸಿಲಿನ್ ಅನ್ನ ಯಾವುದರಿಂದ ಪಡೆಯಲಾಗುತ್ತೆ? ಆಪ್ಷನ್ಸ್ ಈ ರೀತಿ ಇವೆ: ವೈರಸ್, ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಕಲ್ಲು, ಹೂವು. ಈ ಪೆನ್ಸಿಲಿನ್ ಅನ್ನ ಯಾವುದರಿಂದ ಪಡೆಯಲಾಗುತ್ತೆ? ಶಿಲೀಂಧ್ರದಿಂದ. ಅದು ಯಾವ ಶಿಲೀಂಧ್ರ? ಪೆನ್ಸಿಲಿಯಂ ನೊಟೇಟಮ್ ಎಂಬ ಶಿಲೀಂಧ್ರ. ಪೆನ್ಸಿಲಿಯಂ ನೊಟೇಟಮ್ ಎಂಬ ಶಿಲೀಂಧ್ರದಿಂದ ಈ ಒಂದು ಪೆನ್ಸಿಲಿನ್ ಅನ್ನ ಪಡೆಯಲಾಗಿದೆ. ಇದನ್ನ ಕಂಡುಹಿಡಿದವರು ಅಲೆಕ್ಸಾಂಡರ್ ಫ್ಲೆಮಿಂಗ್ ಅವರು. ಅಲೆಕ್ಸಾಂಡರ್ ಫ್ಲೆಮಿಂಗ್ ಅವರು ಈ ಪೆನ್ಸಿಲಿನ್ ಅನ್ನ ಕಂಡುಹಿಡಿತಾರೆ. ಇದೊಂದು ಆಂಟಿಬಯೋಟಿಕ್ ಆಗಿದೆ, ಅಂದ್ರೆ ಪ್ರತಿಜೀವಕ. ಅಂದ್ರೆ ಬ್ಯಾಕ್ಟೀರಿಯಾಗಳನ್ನ ನಾಶ ಮಾಡುವಂತ, ಕೊಲ್ಲುವಂತಹ ಸಾಮರ್ಥ್ಯ ಯಾವುದಕ್ಕಿದೆ? ಪೆನ್ಸಿಲಿನ್. ಇದೊಂದು ಆಂಟಿಬಯೋಟಿಕ್. ಬ್ಯಾಕ್ಟೀರಿಯಾಗಳಿಂದ ಬರುವಂತಹ ರೋಗಗಳನ್ನ ನಿಯಂತ್ರಣ ಮಾಡಲು, ಅವುಗಳಿಗೆ ಚಿಕಿತ್ಸೆ ನೀಡಲು ಬಳಸುವಂತಹದ್ದೇ ಪೆನ್ಸಿಲಿನ್. ಸೊ ಇದು ಒಂದು ಪೆನ್ಸಿಲಿಯಂ ನೊಟೇಟಮ್ ಎಂಬ ಶಿಲೀಂಧ್ರದಿಂದ ಪಡೆಯಲಾಗಿದೆ. ಇದಕ್ಕೆ ಕ್ವೀನ್ ಆಫ್ ಮೆಡಿಸಿನ್ ಅಂತ ಕರಿತೀವಿ. ಪೆನ್ಸಿಲಿನ್ಗೆ ಕ್ವೀನ್ ಆಫ್ ಮೆಡಿಸಿನ್ ಅಂತ ಕರಿತೀವಿ. ಸೊ ಈ ಒಂದು ಪೆನ್ಸಿಲಿನ್ ಅನ್ನ ಎರಡನೇ ಮಹಾಯುದ್ಧದಲ್ಲಿ ಬಳಸಿ ಹಲವಾರು ಜೀವಿಗಳನ್ನ ಉಳಿಸ್ತಾರೆ. ಸೊ ಇದಕ್ಕಾಗಿ ಅಲೆಕ್ಸಾಂಡರ್ ಫ್ಲೆಮಿಂಗ್ ಅವರಿಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಸಿಕ್ಕಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿ 1940ರಲ್ಲಿ ನೊಬೆಲ್ ಪ್ರಶಸ್ತಿ ಸಿಕ್ಕಿದೆ. ಸೊ ಇದಿಷ್ಟು ಪೆನ್ಸಿಲಿನ್ ಬಗ್ಗೆ. ಪೆನ್ಸಿಲಿಯಂ ನೊಟೇಟಮ್ ಎಂಬ ಶಿಲೀಂಧ್ರದಿಂದ ಇದನ್ನ ಪಡೆಯಲಾಗಿದೆ. ಮುಂದಿನ ಪ್ರಶ್ನೆ, ಮಲೇರಿಯಾ ರೋಗದ ವಾಹಕ ಅಂದ್ರೆ ಹರಡುವಂತಹದ್ದು ಯಾವ್ದಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಸ್ ಅನ್ನ ನೋಡಿ: ಪ್ಲಾಸ್ಮೋಡಿಯಂ, ಅನಾಫಿಲಿಸ್ ಸೊಳ್ಳೆ, ಲೇಶ್ಮೇನಿಯಾ, ಮರಳು ನೊಣ. ಇಲ್ಲಿ ಹರಡುವಂತಹದ್ದು, ಮಲೇರಿಯಾ ರೋಗವನ್ನ ಹರಡಿಸುವಂತಹದ್ದು ವೆಕ್ಟರ್ ಬಾಡಿ ಯಾವ್ದಂತ ಕೇಳಿದ್ರೆ ಅದು ಹೆಣ್ಣು ಅನಾಫಿಲಿಸ್ ಸೊಳ್ಳೆ. ಯಾವ ಪ್ರೋಟೋಸೋವಾದಿಂದ ಬರುತ್ತೆ? ಅದು ಪ್ಲಾಸ್ಮೋಡಿಯಂ. ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್ ಆಗಿರ್ಬೋದು, ಪ್ಲಾಸ್ಮೋಡಿಯಂ ಮಲೇರಿಯಾ ಆಗಿರ್ಬೋದು, ಪ್ಲಾಸ್ಮೋಡಿಯಂ ಫಾಲಿಫೆರಮ್ ಆಗಿರ್ಬೋದು. ಈ ಪ್ರೋಟೋಸೋವಾಗಳಿಂದ, ಪ್ಲಾಸ್ಮೋಡಿಯಂ ಪ್ರೋಟೋಸೋವಾದಿಂದ ಮಲೇರಿಯಾ ರೋಗ ಕಾಣಿಸಿಕೊಳ್ಳುತ್ತೆ. ಸೊ ಈ ವಿಶ್ವ ಮಲೇರಿಯಾ ದಿನವನ್ನ ಯಾವಾಗ ಆಚರಣೆ ಮಾಡಲಾಗುತ್ತೆ? ಏಪ್ರಿಲ್ 25. ಏಪ್ರಿಲ್ 25ರಂದು ವಿಶ್ವ ಮಲೇರಿಯಾ ದಿನವನ್ನ ಆಚರಣೆ ಮಾಡಲಾಗುತ್ತೆ. ಯಾವ ವರ್ಷದೊಳಗೆ ಇದನ್ನ ನಿರ್ಮೂಲನೆ ಮಾಡ್ಬೇಕಂತ ಇದ್ದಾರೆ? 2030ರೊಳಗೆ. 2030ರೊಳಗೆ ಇದನ್ನ ನಿರ್ಮೂಲನೆ ಮಾಡ್ಬೇಕಂತ ಇದ್ದಾರೆ. WHOದಿಂದ ಈ ಒಂದು ಮಲೇರಿಯಾ ರೋಗದ ಲಸಿಕೆ ಅನುಮೋದನೆ ಪಡೆದಂತಹ ಲಸಿಕೆ ಯಾವ್ದಂದ್ರೆ, WHOದಿಂದ ಅನುಮೋದನೆ ಪಡೆದಂತಹ ಲಸಿಕೆ ಯಾವ್ದಂದ್ರೆ ಮಸ್ಕ್ವಿರಿಕ್ಸ್. ಮಸ್ಕ್ವಿರಿಕ್ಸ್ ಅನ್ನೋದು ಅನುಮೋದನೆ ಪಡೆದಂತಹ ಲಸಿಕೆ. ಕ್ವಿನೈನ್ ಕೂಡ ಮಲೇರಿಯಾ ರೋಗದ ಲಸಿಕೆನೆ. ಇದನ್ನ ಸಿಂಕೋನಾ ಮರದ ತೊಗಟೆಯಿಂದ ಪಡೆಯಲಾಗಿದೆ. ಸೊ ಇದಿಷ್ಟು ಮಲೇರಿಯಾ ಬಗ್ಗೆ. ಈ ಆಪ್ಷನ್ಸ್ ಸಿ ಅನ್ನ ನೋಡಿ, ಲೆಶ್ಮೇನಿಯಾ ಇದು ಕೂಡ ಒಂದು ಪ್ರೋಟೋಸೋವಾ. ಇದರಿಂದ ಕಾಲಾ ಅಜಾರ್ ಅಥವಾ ಬ್ಲ್ಯಾಕ್ ಫೀವರ್ ಅನ್ನೋ ಒಂದು ರೋಗ ಬರುತ್ತೆ. ಇದನ್ನ ಹರಡಿಸುವಂತಹದ್ದು ಮರಳು ನೊಣ.
ಮುಂದಿನ ಪ್ರಶ್ನೆ, ಕ್ಯಾಲ್ಸಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಎಲ್ಯುಮಿನೇಟ್ ಇವುಗಳ ಮಿಶ್ರಣದಿಂದ ಏನನ್ನ ತಯಾರಿಸಲಾಗುತ್ತೆ ಅಂತ ಕೇಳಿದ್ದಾರೆ. ಇದನ್ನ ಈ ಕ್ಯಾಲ್ಸಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಎಲಿಮಿನೇಟ್ಗಳ ಮಿಶ್ರಣದಿಂದ ಸಿಮೆಂಟ್ ಅನ್ನ ತಯಾರಿಸಲಾಗಿದೆ. ಇಲ್ಲಿ ಬಳಸುವಂತಹ ಕಚ್ಚಾ ವಸ್ತುಗಳು ಜೇಡಿ ಮಣ್ಣು ಮತ್ತು ಸುಣ್ಣದ ಕಲ್ಲು. ಜೇಡಿ ಮಣ್ಣು ಮತ್ತು ಸುಣ್ಣದ ಕಲ್ಲು ಸಿಮೆಂಟ್ನಲ್ಲಿ ಬಳಸುವಂತಹ ಕಚ್ಚಾ ವಸ್ತುಗಳಾಗಿವೆ. ಈ ಜೇಡಿ ಮಣ್ಣಿನಲ್ಲಿ ಸಿಲಿಕಾ ಮತ್ತು ಅಲ್ಯೂಮಿನಾ ಇದೆ. ಸಿಲಿಕಾ ಮತ್ತು ಅಲ್ಯೂಮಿನಾ ಈ ಜೇಡಿ ಮಣ್ಣಿನಲ್ಲಿ ಇರುತ್ತೆ. ಸೊ ಇದು ಸಿಮೆಂಟ್ನಲ್ಲಿ ಬಳಸುವಂತಹ ಕಚ್ಚಾ ವಸ್ತುಗಳು. ಹಾಗಾದ್ರೆ ಗ್ಲಾಸ್ ಯಾವುದರ ಮಿಶ್ರಣದಿಂದ ಪಡೆಯಲಾಗಿದೆ? ಸೋಡಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಸಿಲಿಕೇಟ್. ಕ್ಯಾಲ್ಸಿಯಂ ಸಿಲಿಕೇಟ್ ಮತ್ತು ಸೋಡಿಯಂ ಸಿಲಿಕೇಟ್ಗಳಿಂದ ಗ್ಲಾಸ್ ಅನ್ನ ತಯಾರು ಮಾಡ್ತಾರೆ. ಇವೆರಡೂ ಕೂಡ ದ್ರವ ರೂಪದಲ್ಲಿರ್ತವೆ. ಇವುಗಳನ್ನ ನಿಧಾನವಾಗಿ ತಂಪುಗೊಳಿಸಿ ಘನ ಸ್ಥಿತಿಯನ್ನಾಗಿ ಮಾಡಲಾಗುತ್ತೆ. ಈ ಒಂದು ವಿಧಾನಕ್ಕೆ ಅನಿಲನ ಅಂತ ಕರಿತೀವಿ. ನಿಧಾನವಾಗಿ ತಂಪುಗೊಳಿಸುವಂತಹ ವಿಧಾನ ಅನಿಲನ ಆದ್ರೆ, ಬೇಗ ಗಾಜನ್ನ ತಕ್ಷಣ ತಂಪು ಮಾಡುವಂತಹ ಕ್ರಿಯೆ ಅದಕ್ಕೇನಂತ ಕರಿತೀವಿ? ಕ್ವಂಚಿಂಗ್. ಗಾಜನ್ನ ತಕ್ಷಣವಾಗಿ ತಂಪು ಮಾಡುವಂತಹ ವಿಧಾನಕ್ಕೆ ಕ್ವಂಚಿಂಗ್ ಅಂತ ಕರಿತೀವಿ. ಹಾಗಾದ್ರೆ ಈ ಗ್ಲಾಸ್ ಮೇಲೆ ಏನಾದ್ರೂ ಕೆತ್ತನೆ ಮಾಡ್ಬೇಕಂದ್ರೆ, ಚಿತ್ರ ತೆಗಿಬೇಕಂದ್ರೆ ಅಲ್ಲಿ ಬಳಸುವಂತಹ ರಾಸಾಯನಿಕ ಯಾವುದು? ಹೈಡ್ರೋಫ್ಲೋರಿಕ್ ಆಮ್ಲ. ಹೈಡ್ರೋಫ್ಲೋರಿಕ್ ಆಮ್ಲ. ಯಾವ್ದಾದ್ರೂ ಒಂದು ಚಿತ್ರ ತೆಗಿಬೇಕಂದ್ರೆ ಅಥವಾ ಕೆತ್ತನೆ ಮಾಡ್ಬೇಕಂದ್ರೆ ಅಲ್ಲಿ ಬಳಸುವಂತಹ ರಾಸಾಯನಿಕ ಯಾವುದು? ಹೈಡ್ರೋಫ್ಲೋರಿಕ್ ಆಮ್ಲ. ಮುಂದಿನ ಪ್ರಶ್ನೆ, ಸೌರಮಂಡಲದಿಂದ ಭೂಮಿಗೆ ಮುಕ್ತವಾಗಿ ಬೀಳುತ್ತಿರುವ ಕಾಯದ ವೇಗ ಹೆಚ್ಚಾಗುತ್ತದೆ, ಇದಕ್ಕೆ ಕಾರಣ? ಆಪ್ಷನ್ಸ್: ಚಲನಶಕ್ತಿಯನ್ನ ಕಳೆದುಕೊಳ್ಳುತ್ತದೆ, ಅಧಿಕ ಚಲನಶಕ್ತಿಯನ್ನ ಗಳಿಸಿಕೊಳ್ಳುತ್ತದೆ, ದ್ರವ್ಯರಾಶಿ ಹೆಚ್ಚುತ್ತದೆ, ಹೆಚ್ಚು ಹಗುರವಾಗುತ್ತದೆ. ಇಲ್ಲಿ ಯಾವ್ದಾದ್ರೂ ಒಂದು ಕಾಯ ಸೌರಮಂಡಲದಿಂದ ಭೂಮಿಗೆ ಮುಕ್ತವಾಗಿ ಬೀಳ್ತಾ ಇದೆ ಅಂದ್ರೆ ಅದರ ಕಾಯದ ವೇಗ ಹೆಚ್ಚಾಗುತ್ತೆ. ಇದಕ್ಕೆ ಕಾರಣ ಅದು ಅಧಿಕ ಚಲನ ಶಕ್ತಿಯನ್ನ ಗಳಿಸಿಕೊಳ್ಳುತ್ತದೆ. ಜಲಚರಗಳ ಉಸಿರಾಟಕ್ಕೆ ಆಮ್ಲಜನಕ ಪೂರೈಸುವುದು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಭೂಮಿಯ ವಾತಾವರಣ ಒದಗಿಸುತ್ತದೆ, ಜಲಚರ ಪ್ರಾಣಿಗಳೇ ತಯಾರಿಸಿಕೊಳ್ಳುತ್ತವೆ, ಜಲವಾಸಿ ಸಸ್ಯಗಳು ಒದಗಿಸುತ್ತವೆ, ಭೂವಾಸಿ ಸಸ್ಯಗಳು ನೀಡುತ್ತವೆ. ಇಲ್ಲಿ ಜಲಚರ ಪ್ರಾಣಿಗಳಿಗೆ ಎಲ್ಲಿಂದ ಉಸಿರಾಟಕ್ಕೆ ಎಲ್ಲಿಂದ ಆಮ್ಲಜನಕವನ್ನ ಪಡೆದುಕೊಳ್ತವೆ ಜಲಚರ ಪ್ರಾಣಿಗಳು ಅಂತ ಕೇಳಿದ್ರೆ ಜಲವಾಸಿ ಸಸ್ಯಗಳಿಂದ ಪಡೆದುಕೊಳ್ತವೆ. ಸಾಮಾನ್ಯವಾಗಿ ಸಸ್ಯಗಳು ಫೋಟೋಸಿಂಥೆಸಿಸ್ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನ ನಡೆಸ್ತವೆ. ಆ ಒಂದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಉಪ ಉತ್ಪನ್ನವಾಗಿ ಆಕ್ಸಿಜನ್ ಬಿಡುಗಡೆ ಆಗುತ್ತೆ. ಆ ಆಕ್ಸಿಜನ್ ಅನ್ನ ಜಲವಾಸಿ ಸಸ್ಯಗಳು ಬಿಡುಗಡೆ ಮಾಡ್ತವೆ. ಸೊ ಈ ಒಂದು ಜಲವಾಸಿ ಸಸ್ಯಗಳು ಬಿಡುಗಡೆ ಮಾಡಿದಂತ ಆಮ್ಲಜನಕವನ್ನ ಜಲಚರ ಪ್ರಾಣಿಗಳು ಉಸಿರಾಟಕ್ಕಾಗಿ ಬಳಸಿಕೊಳ್ತವೆ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಸೆಷನ್. ಮುಂದಿನ ಸೆಷನ್ ಅಲ್ಲಿ ಮತ್ತಷ್ಟು ಮಾಹಿತಿಯನ್ನ ತೆಗೆದುಕೊಂಡು ಬರ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.